ದೇವ್ರೆ, ಕಿಚ್ಚಲನ್ನು ಕೂಡ ನಿಚ್ಚಳವಾಗಿ ನೋಡಿದಂತ, ಕಿಚ್ಚಲಕ್ಕೆ ಬಾಯಿ ಹಾಕೋದಕ್ಕೂ ಬರುವಂತ ಮುಗ್ಧ ಕರುವಂತಿದ್ದ ನನ್ನಣ್ಣ ಎಲ್ಲಿ ನೋಡಿದ್ರು ಅಲ್ಲಿ ತಂಗಿ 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 ತಂಗಿ. ಈ ತಂಗಿಯನ್ನೇ ತಾಯಿಯ ಸ್ವರೂಪದಲ್ಲಿ ನೋಡ್ತಾ ಇದ್ದ ಅಂತವನು ಯಾರೋ ದುಷ್ಕರ್ಮಿಗಳ ಸಂಚಿಗೆ ಬಲಿಯಾಗಿ ಜೀವಂತ ಶವವಾಗಿ ಬಿದ್ದಿದ್ದ. ಅವನನ್ನ ಉಳಿಸ್ಕೊಳ್ಬೇಕು ಅಂದ್ರೆ ಹದಿನೈದು ಲಕ್ಷ ಬೇಕಂತೆ ಭಗವಂತ. ನಾವೆಷ್ಟೇ ಆದ್ರೂ ಬಡವರು, ಹದಿನೈದು ಲಕ್ಷವನ್ನ ಹೇಗೆ ಸಂಪಾದಿಸಿ ತರಬೇಕು, ಎಲ್ಲಿಂದ ತರಬೇಕು ಅಂತ. ಹೇ ವಿಧಿಯೇ, ದಯವಿಟ್ಟು ಅನ್ಯಾಯ ಮಾಡಬೇಡ. ನನಗೆ ನನ್ನನ್ನು ಬಿಟ್ಟಿರೋ ಶಕ್ತಿ ಇಲ್ಲ. ನನ್ನ ಅಣ್ಣ ಬೇಕು, ನನ್ನ ನನ್ನ ಅಣ್ಣ.
ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ, ಅಣ್ಣನ ನೋವಿನ ಕೂಸು ಮರಿ ತಂಗಿಯೇ, ಮನ್ನಿಸು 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 ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ.
ಇಂಥ ಸಂದರ್ಭದಲ್ಲೂ ನಾನು ಹೇಳೋಕ್ ಹೊರಟಿದ್ದೇನನ್ನ ಏನನ್ನ ದೇವ್ರೆ? ಇಲ್ಲ ಇಲ್ಲ, ಹೇಳದೆ ಹೋದ್ರೆ ವಿಧಿ ಇಲ್ಲ, ಹೇಳಲೇಬೇಕು. ಕಂದ ಕಂದ, ಪೂರ್ಣಿಮಾ, ಬಾರೋ ಬಾರೋ.
ಸುಧೀರಣ್ಣ, ಬೇಕು ಅಣ್ಣ, ಸುಧೀರಣ್ಣ ಬೇಕು.
ನೋಡು ನೋಡು, ಇವತ್ತು ಇವತ್ತು ಈ ನಟರಾಜಣ್ಣ ಏನೇ ಹೇಳಿದ್ರು ನೀನು ಒಪ್ಕೋಬೇಕು. ಯಾವ ಆಘಾತದ ಮಾತಿಗೂ ಧೃತಿಗೆಡದೆ ನಾನು ನಾನು ಕಲ್ಲಾಗ್ತೀನಿ ಅಂತ ನನ್ ನನ್ ಮಾತು ಕೊಡು, ನನ್ ಮಾತು ಕೊಡು, ಮಾತು ಕೊಡೋ ಪುಟ್ಟ.
ಏನಣ್ಣ ಇದೆಲ್ಲ? ಆಪತ್ತು ಬಂದಾಗ ಅಣ್ಣ ತಂಗಿ ಇಬ್ರು ಸೋತ್ ಹೋಗ್ಬಿಟ್ಟಿದೀವಿ ಕಣ ಅಣ್ಣ. ಈ ಸೋತ್ ಹೋಗೋ ಸಮಯದಲ್ಲಿ ಯಾವ ಮಾತು ಯಾವ ಮಾತು ಹೋಗೋಣ?
ಇಲ್ಲಮ್ಮ, ನೋಡು, ವಿಶಾಲವಾದ ವೃಕ್ಷಕ್ಕೆ ಬಳ್ಳಿಗಳು ಆಶ್ರಯ ಆಗೋದಿಲ್ಲ ನಿಜ. ಆದ್ರೆ ವಿಶಾಲವಾದ ವೃಕ್ಷಕ್ಕೆ ಬಳ್ಳಿಯ ರಾಶಿಯೊಂದೇ ಬೆಳೆದು ಒಣಗಿದ ವಿಶಾಲವಾದ ವೃಕ್ಷ ಮುರಿದು ಬೀಳದ ಹಾಗೆ ತಡೆದಿದ್ದನ್ನು ನಾನ್ ನೋಡಿದ್ದೀನಿ ಕಂದ, ನಾನ್ ನೋಡಿದ್ದೀನೋ. ಇದು ಕೂಡ ಹಾಗೆ. ನಿನ್ನ ಅಣ್ಣ ನಿನಗೆ ಬೇಕು ಅಂದ್ರೆ ಮೊದಲು ನನ್ ಮಾತು ಕೊಡು. ಮಾತು ಕೊಟ್ರೆ ಮಾತ್ರ ಇಲ್ಲ, ಮಾತು ಕೊಡು.
ಏನಣ್ಣ ಇದು? ಅಣ್ಣ ತಂಗಿರ ಆಲಿಂಗನದಲ್ಲಿ ಈ ತಂದೆಯ ಪ್ರೀತಿಯನ್ನ ಕಾಣ್ಬೇಕು ಅಂತ, ಈ ತಂಗಿ ಎದೆ ಹೊಡೆದು ಸಾಯ್ಬಾರ್ದು ಅಂತ ಮಾತು ತಗೊಂಡ್ಬಿಟ್ಟಿ ಏನು? ನನಗೆ ಮಾತು ತಗೊಂಡು ನೋಡ್ತಾ ಇದ್ರೆ ನಂಗೆ ಹೆದರಿಕೆ ಆಗ್ತಾ ಇದೆ. ನಿಜ ಹೇಳು, ನಿಜ ಹೇಳು, ಸುಧೀರಣ್ಣ ಹೋಗೇ ಬಿಟ್ನಾ?
ಇಲ್ಲ ಕಣೋ ಕಂದ, ಇಲ್ಲ ಇಲ್ಲ. ನೋಡು, ನಿನ್ನ ಅಕ್ಕರೆಯ ಅಣ್ಣನಿಗೆ ನೀನು ಆರಾಧಿಸಿ ಪೂಜಿಸಿ ಹರಿಸಿದ ದೇವರು ಸಾವಿನ ಅನುಮತಿ ಕೊಡಲ್ಲ ಕಂದ, ಸಾವಿನ ಅನುಮತಿ ಕೊಡಲ್ಲ. ನೋಡು, ಇಂಥ ಸುರಿಯುವ ಬೆಂಕಿಯ ಮಳೆಲು ಒಂದು ಸಂತೋಷದ ಸುದ್ದಿ ಏನ್ ಗೊತ್ತಾ? ಏನ್ ಗೊತ್ತೇನೋ? ಏಯ್, ಹದಿನೈದು ಲಕ್ಷ ಹಣ ವ್ಯವಸ್ಥೆ ಆಗಿದೆ ಕಂದ, ವ್ಯವಸ್ಥೆ ಆಗಿದೆಯೋ?
ಏನು?
ಆದ್ರೆ ಆದ್ರೆ ಆದ್ರೆ.
ಹದಿನೈದು ಲಕ್ಷ ಹಣಕ್ಕೆ ಈ ಪಾಪಿ ಅಣ್ಣ ನಿನ್ನನ್ನ ಮಾರಾಟ ಮಾಡಿ ಬಂದಿದ್ದಾನೆ ಕಣೋ. ಮಾರಾಟ ಮಾಡಿ ಬಂದಿದ್ದೀನಿ ಕಣೋ. ಲಕ್ಷ.
ಏ ಏನಣ್ಣ ಏನೋ ಹೇಳ್ತಾ ಇದೆಯಲ್ಲ, ಹೋಗು. ನಿನ್ನ ಮಾತುಗಳಿಗೊಂದು ಅರ್ಥನೇ ಆಗ್ತಾ ಇಲ್ಲ ಕಣ, ನನಗೇನು ಅರ್ಥ ಆಗ್ತಾ ಇಲ್ಲ.
ಅಕ್ಕರೆಯ ಅಣ್ಣ, ಅವನಿಗಾಗಿ ಹಣ. ಕಂದ, ಕಾಲನ ದೂತರು ನಿಮ್ಮಣ್ಣನನ್ನ ಕರೆದೊಯ್ಯೋದಕ್ಕೆ ಕಾಯ್ತಿರ್ಬೇಕಾದ್ರೆ ನನಗೆ ನೆನಪಾಗಿದ್ದು ಗೆಳೆಯ ಶೋಭಿ. ಆದ್ರೆ ಅವನು ಹೇಳಿದ್ದು ಒಂದೇ ಒಂದ್ ಮಾತು ಕಣೋ, ನಿನಗೆ ಹಣ ಬೇಕು ತಾನೆ, ನಾನ್ ಕೊಡ್ತೀನಿ, ಆದ್ರೆ ನಿನ್ ತಂಗಿ ನನ್ನ ಅರ್ಧಾಂಗಿ ಆಗ್ಬೇಕು ಅಂದ್ರೆ ಮಾತ್ರ ಅನ್ನೋ ಪ್ರತಿಫಲದ ಬೇಡಿಕೆ ನನ್ನ ಬಾಯಿನೇ ಕಟ್ಟ ಹಾಕು.
ಏನೋ ಹೇಳ್ತಾ ಇದೀಯಾ, ಏನೋ ಹೇಳ್ತಾ ಇದೀಯಾ? ಹೋಗು. ಇಲ್ಲ ಇಲ್ಲ.
ನನ್ನ ಮುದ್ದು ತಂಗಿಯೇ, ಅಣ್ಣನ ಪ್ರೀತಿಯ ಕೂಸುಮರಿ ತಂಗಿಯೇ, ಮನ್ನಿಸು ಇಲ್ಲ ದಂಡಿಸು.
ಏನು ನಾನು ಹೇಳ್ತೀನಿ ಮಗ, ಏಯ್, ನನ್ನಂತ ಪಾಪಿ ಅಣ್ಣ ಯಾವ ತಂಗಿಗೂ ಇರಬಾರ್ದು, ಇರಕೂಡ್ದು. ನನ್ನ ತಂಗಿಯ ಪವಿತ್ರವಾದ ಪ್ರೀತಿನೇ ಕೊಂದ ಕೊಂದ ಪಾಪಿ ಅಣ್ಣನ ನಾನು, ಪಾಪಿ ಅಣ್ಣ ನಾನು, ಪಾಪಿ ಅಣ್ಣ ನಾನು. ಆದ್ರೆ ನಾನು ಏನ್ ಮಾಡ್ಲೋ ಕಂದ, ಏನ್ ಮಾಡ್ಲಿ? ನಾನು ಬದಲಾಗದೆ ವಿಧಿನೇ ಇರ್ಲಿಲ್ಲ ನನಗೆ, ವಿಧಿನೇ ಇರ್ಲಿಲ್ಲ. ಆ ಶೋಭಿ ಹೇಳಿದ ಕಠೋರ ಸತ್ಯವನ್ನ ಕೇಳಿ ನಾನ್ ಬದಲಾದೆ, ನಾನ್ ಬದಲಾದೆ. ಈಗ ನಾನು ಬರೀ ನಟರಾಜಲ್ಲ, ನಟೋರಿಯಸ್ ನಟರಾಜ್.
ಕಂದ, ಹೇ ನೋಡು, ತಿರುಗುವ ಕಾಲಚಕ್ರದಲ್ಲಿ ನೀನು ಕೂಡ ಬದಲಾಗ್ಬೇಕು. ಬದಲಾಗಿ ಜೀವನದ ಮುಂದಿನ ಹೆಜ್ಜೆ ಇಡಬೇಕು ಕಂದ. ಯಾಕ್ ಗೊತ್ತಾ? ಯಾಕ್ ಗೊತ್ತೇನೋ? ಯಾಕಂದ್ರೆ ನಾವು ಗೆಲ್ಬೇಕು, ನಾವು ಗೆಲ್ಬೇಕು ಕಂದ, ಗೆಲ್ಲಬೇಕು, ಗೆಲ್ಲಲೇಬೇಕು. ನೋಡು, ನನಗೀಗ ಮಾತಾಡೋಕೆ ಸಮಯ ಇಲ್ಲ. ಆದಷ್ಟು ಬೇಗ ನಾನು ಶೋಭೆ ಕೊಡೋ ಹಣ ತಗೊಂಡು ಆಸ್ಪತ್ರೆಗೆ ಹೋಗ್ಬೇಕು. ನೋಡು, ನೀನು ಮನಸ್ಸು ಗಟ್ಟಿ ಮಾಡು, ಗಟ್ಟಿ ಮಾಡು. ನೀನಷ್ಟೇ ನನ್ನನ್ನು ಧೈರ್ಯ ಗೆಡಿಸ್ಬೇಡ. ನೋಡು, ನನ್ಗೆ ಸಮಯ ಇಲ್ಲ, ನಾನು ಬರ್ತೀನಿ.
ಅಣ್ಣ.
ನಾನು ನಾನು ಬರ್ತೀನಿ.
ಮೇಲು ಕೀಳು ಬರುವುದೇನೆ ಇಲ್ಲಿ ಹುಟ್ಟಿ ಬಂದ ಮ್ಯಾಲೆ, ಸುಖ ದುಃಖ ಬರುವುದೇನೆ ಉಪ್ಪು ಖಾರ ತಿಂದ ಮ್ಯಾಲೆ, ಕಾಣದಕ್ಕೆ ಚಿಂತೆ ಯಾಕಯ್ಯ? ಯಾರಿಗುಂಟು ಯಾರಿಗಿಲ್ಲ ಬಾಳೆಲ್ಲ ಬೇವಿಲ್ಲ, ಯಾರಿಗುಂಟು ಯಾರಿಗಿಲ್ಲ ಬಾಳೆಲ್ಲ ಬೇವಿಲ್ಲ. ಬಂದದ್ದೆಲ್ಲ ಇಲ್ಲಿಸಬೇಕಯ್ಯ. ಯಾರಿಗುಂಟು ಯಾರಿಗಿಲ್ಲ ಬಾಳೆಲ್ಲ ಬೇವಿಲ್ಲ. ಆ ಏ ಆ.